ಅಂದರೆ ಇನ್ನೊಬ್ಬರು ಬೇಜಾರಾಗಿದ್ರು ಇವಳು ಧೈರ್ಯ ತುಂಬ್ತಾ ಇದ್ಲು, ಅವ್ರನ್ನ ಖುಷಿ ಖುಷಿಯಾಗಿರ್ತಾ ಇದ್ಲು.
ಇದು ಹೌದು ಹೌದು ಹೌದು, ಖುಷಿ ಪಡಿಸ್ತಾ ಇದ್ಲು.
ಹ್ಞೂ. ಇದನ್ನೆಲ್ಲ ನೋಡಿದಾಗ
ಅವಳದೊಂದು ನಗುವೇ ಎಲ್ಲರಿಗೂ ಖುಷಿ ತರ್ತಿತ್ತು. ಅವಳು ನಗುವೇ, ಅವಳ ಕಣ್ಣೇ ಆ ಥರದ್ದೊಂದು ಇದಿತ್ತು.
ಹ್ಞೂ
ಆದರೆ ಈ ಥರ ಎಲ್ಲ ಮಾಡ್ಕೊಂಡಿದ್ದಾಳೆ ಅನ್ನೋದು ನಮಗೆ ನಂಬೋಕ್ಕೂ ಆಗಲ್ಲ.
ಅವಳು ಎಂತ ಅರ್ಥ ಹೇಳಿದ್ರು ಒಂದು ಕಣ್ಣು ಹಿಂಗೆ ಮಾಡಿ ಮಾತಾಡ್ತಾಳಲ್ಲ ಸರ್, ಅದೇ ಚಂದ, ನಂಬಕ್ಕೆ ಸಾಧ್ಯನೇ ಇಲ್ಲ ನಮಗೆ.
ಹ್ಞೂ
ಇಲ್ಲಿ ಸ್ಟಾಫ್ಗಳು ಸಹ ನಮಗೆ ಗಳಿಗೆಗೊಂದು ಮಾತಾಡ್ತಾರೆ, ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ನಂಗೆ ಅದರಲ್ಲೂ ಅನುಮಾನ ಬರ್ತದೆ. ಒಬ್ಬರನ್ನ ಒಬ್ಬರನ್ನ ಸೇವ್ ಮಾಡಲಿಕ್ಕೆ ಏನೋ ಮುಚ್ಚಾಕ್ತಿದ್ದಾರೆ ಅನಿಸ್ತಾ ಇದೆ.
ಹ್ಞೂ
ಎಲ್ಲ ಥರದ್ದು ತನಿಖೆ ಆಗಬೇಕು, ನಮಗೆ ನ್ಯಾಯ ಸಿಗಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಎಸ್.
ಅವಳು ಆ ಥರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಆಗಿ ಹೋಗಿದೆ. ಈಗ ನಾವು ಏನು ಯಾವ ಇದರಲ್ಲೂ ಸ್ಟೇಟ್ಮೆಂಟ್ ಕೊಟ್ಟರು ನಮಗೆ ಅದ್ರದ್ದು ಸತ್ಯತೆ ಏನಂತ ಗೊತ್ತಾಗಲ್ಲ. ಒಳ್ಳೆ ರೀತೀಲಿ ರಿಪೋರ್ಟ್ ಬರಲಿ, ಎಲ್ಲ ವಿಷಯನೂ ಗೊತ್ತಾಗಲಿ. ಹಾಗೆ ಏನು ಅನ್ಯಾಯ ಆಗಿದೋ ಅವ್ರಿಗೆ ಶಿಕ್ಷೆ ಆಗಲಿ. ಇನ್ನು ಯಾವ ಮಕ್ಕಳಿಗೂ ಇಲ್ಲಿ ಈ ಥರ ಆಗಬಾರ್ದು. ಒಂದು ಎಜುಕೇಷನಿಂದ ಇದು ಅಂತ ಹೇಳಿದ್ರೆ ಒಂದು ದೇವಸ್ಥಾನ ಇದ್ದಂಗೆ. ಇಲ್ಲೇ ಅಂಥದ್ದು ನಡೀತೆ ಅಂದರೆ ಇನ್ನು ಹೆಣ್ಮಕ್ಳಿಗೆ ಇಲ್ಲೂ ಸೇವ್ ಇಲ್ಲ ಅಂದರೆ ಅವರು ಎಲ್ಲಿ ಓದ್ಬೋದು? ಬಡವ್ರ ಮಕ್ಕಳೇ ಇಲ್ಲಿರೋದು, ಇಲ್ಲೇನು ಶ್ರೀಮಂತರ ಮಕ್ಕಳು ಓದ್ತಾ ಇಲ್ಲ.
ಹ್ಞೂ.
ಎಲ್ಲ ನೆಗ್ಲೆಕ್ಟ್ ಮಾಡ್ತಾರೆ, ಏನು ಯಾವುದಂತನೂ ಗೊತ್ತಾಗಲ್ಲ. ಎಲ್ಲೆಲ್ಲಿಂದ ಯಾವ್ಯಾವ ಊರಿಂದಲೇ ಇಲ್ಲಿ ಬಂದು ಮಕ್ಕಳು ಇದ್ದಾರೆ. ಬರೀ ನಮ್ಮ ಸುತ್ತಮುತ್ತ ಮಾತ್ರ ಅಲ್ಲ, ಹಾವೇರಿ, ಕಡೂರು, ತರೀಕೆರೆ, ತುಂಬ ದೂರದಿಂದ ಎಲ್ಲ ಬಂದು ಓದಲಿಕ್ಕಂತ ಬಂದಿದ್ದಾರೆ ಮಕ್ಕಳು.
ಹೌದು. ಹ್ಞೂ.